ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಇಪ್ಪತ್ನಾಲ್ಕರ ಖಂಡಗಳು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಇಪ್ಪತ್ನಾಲ್ಕರವರೆಗಿನ ಖಂಡಗಳು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು.
ಸನ್ಮಾನ್ಯ ಅಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕು ಅಂಥೇಳಿ ತಿದ್ದುಪಡಿಗಳ ಜೊತೆಗೆ ತಿದ್ದುಪಡಿಗಳ ಜೊತೆಗೆ ಅಂಗೀಕರಿಸಬೇಕು ಅಂತ ಮನ್ ಕೇಳ್ತೀನಿ.
ಇಪ್ಪತ್ತು ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ. ಈಗ ಇಪ್ಪತ್ತಿಪ್ಪತ್ತು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ.
ಈ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಪರಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಇಪ್ಪತ್ತಿಪ್ಪತ್ತು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಉಪಮುಖ್ಯಮಂತ್ರಿ ವಿಧೇಯಕದ ಬಗ್ಗೆ ವಿವರಣೆ ನೀಡುವುದು.
ಅಧ್ಯಕ್ಷರೇ, ಏನಿಲ್ಲ, ಒಂದು ಸ್ಮಾಲ್ ಕ್ಲಾರಿಟಿ ಕ್ಲಾರಿಫಿಕೇಶನ್ ಅಷ್ಟೇ. ಅವರು ಕೆಲವರೆಲ್ಲ ಕೋರ್ಟ್ಗೆ ಹಾಕಿದ್ರು, ಬಿಲ್ಲು ಪಾಸ್ ಆಗಿದೆ. ಬಟ್ ಅವ್ರಿಗೇನಪ್ಪ ಅಂದ್ರೆ, will not interfere with any of the Greater Bangalore Authority. ಅಲ್ಲೇನಿತ್ತು ಅಂದ್ರೆ, Greater Bangalore Authority shall exercise such authority and discharge with function as per the provision of this, including with respect of cooperation city corporation created in this act ಅಂತಿತ್ತು. ಅದನ್ನು ತೆಗೆದಿದ್ದೀವಿ. Will not interfere. Corporation is separate. We don't want to interfere with any of the cooperation. ಅದೊಂದು ಯಾರು ಯಾರೊಬ್ರು ನಮ್ಮ ಕೋರ್ಟಲ್ಲಿ ಪಿ ಎಲ್ ಹಾಕಿದ್ರು, ಹಾಕಿದವರು ಒಂದು ಅಬ್ಜೆಕ್ಷನ್ ಹಾಕಿದ್ರು, you may interfere with the Cooperation Act ಅಂತ. We don't want to interfere with the seventy four seventy five amendment ಇದೆ. ಅದಕ್ಕೆ we are making very clear that the Greater Bengaluru Authority shall discharge function as per the provision of this act ಹೊರತು we will not interfere with the Greater Bengaluru with will not interfere with the cooperation corporations. That is, we are making it very clear,
Harish Poonja,
ಅಲ್ಲ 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 ಅಲ್ಲ
that's all.
Harish
ಒಂದೇ ನೀವು ಎಕ್ಸ್ಪ್ಲೈನ್ ಮಾಡಿದ್ ಸ್ವಲ್ಪ ಇನ್ನಷ್ಟು ಎಕ್ಸ್ಪ್ಲೈನ್ ಮಾಡೋಕು. ಈ ತಿದ್ದುಪಡಿಯ ಎಕ್ಸಾಕ್ಟ್ ಉದ್ದೇಶ ಏನು, ಈ ತಿದ್ದುಪಡಿಯಿಂದ ಆಗುವ ಪರಿಣಾಮ ಏನು, ಅದನ್ನು ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ.
ಸಿ, ನಾವು ಈ ಎಕ್ಸಿಸ್ಟಿಂಗ್ ಆಕ್ಟ್ ಅಲ್ಲಿ ಏನು ಹೇಳಿದ್ದು ಅಂತಂದ್ರೆ, the Greater Bengaluru Authority shall exercise power and discharge such function as the provision of this act, including with respect of the city corporation created under this act ಅಂತ ಇತ್ತು. ಇಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರು, ನಿಮ್ಮ ಲೋಕಲ್ ಅವ್ರು ಯಾರೋ ಒಬ್ರು ಕೇಸ್ ಹಾಕಿದ್ರು, you are taking the corporation under your control ಅಂತ. ಅದನ್ನ ಬಿಟ್ಬಿಟ್ಟಿದೀವಿ ನಾವು. We don't want to take corporation under control. We should leave corporation freely. They we should not interfere. Greater Bengaluru ಅಥ ಆಕ್ಟ್, ಈ ಆಕ್ಟ್ ಇದೆಯಲ್ಲ, ಇದು ಕಾರ್ಪೊರೇಷನ್ ಒಳಗಡೆ ಸೇರಬಾರ್ದು.
ಅದೇ ಯಾವ ರೀತಿ ಕಂಟ್ರೋಲ್ ತೊಗೊಳಕ್ ಕೊಟ್ಟಿದ್ರಿ ಅಂತ ಹೇಳಿ.
ಕಾರ್ಪೊರೇಷನ್ ಅದಕ್ಕೆ ಬೇಡ ಅಂತ
ಅಲ್ಲ, ಯಾವ ರೀತಿ ಅಂತ ಹೇಳಿ ಅಂತ ಎಕ್ಸ್ಪ್ಲೇನ್ ಮಾಡಿ.
ಬೇಡಂತ ಅಶ್ವಥ್, ಬೇಡಂತ ಮುಗಿದ ನಂತರ ಹಿಂದಿನ ಕತೆ ಯಾಕೆ ನಮ್ಗೆ?
ನಾವು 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 ತಗೊಳ್ಳೋದಿಲ್ಲ.
ನೀವು ತಗೊಳ್ಳಲ್ಲ, ಸಂತೋಷ.
ಅಕಸ್ಮಾತ್ ಅವರು ಕೋರ್ಟ್ ಹೋಗದೆ ಇದ್ದಿದ್ರೆ ಕೋರ್ಟ್ ಹೋಗದೆ ಇದ್ರೆ ಏನಾಗ್ತಾ ಇತ್ತು ಅನ್ನೋದು ಒಂದು ಪ್ರಶ್ನೆ.
ನೋ
ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಜಿ ಬಿ ಎ ಏನಿದೆ, ಹಾಗಾದ್ರೆ ಇನ್ಮೇಲೆ ಅದು ಪಾಲಿಸಿಗೆ ಮಾತ್ರ ಅದು ಸೀಮಿತ ಆಗಿರುತ್ತೆ.
ಅದಕ್ಕೆ
ಸಿ ಎಂ ಸಿ ಇದು ರೆಗ್ಯುಲರ್ ಆಕ್ಟಿವಿಟೀಸ್ ಅದು ಎಂಟರ್ ಆಗಲ್ವಾ?
see, this is to bring more clarity to the function of the G B A and the corporation. We don't want G, G B A to interfere with the corporation because there are hundreds of corporations in Karnataka or outside. This should not be that ಅಂತ ಅಂದ್ಬಿಟ್ಟು ಒಂದು ಕ್ಲಾರಿಟಿ ತರ್ತಾ ಇದೀವಿ ಅಷ್ಟೇ, ಗಮನಕ್ಕೋಸ್ಕರ. ನಾಳೆ ಬೆಳಗ್ಗೆ ಕ್ಲಾರಿಟಿ ಅಂತಂದ್ರೆ ಎನಿ
ಕ್ಲಾರಿಟಿ ಏನು ಅಂತ ಹೇಳಿ ಅಂತ ಕೇಳ್ತಾ ಇದ್ದೀವಿ. ಯಾವ ರೀತಿ ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಕೊಟ್ಟಿದ್ರಿ, ಯಾವ ರೀತಿ ಹೈಕೋರ್ಟ್ನಲ್ಲಿ ಆಕ್ಷೇಪವನ್ನು ತಗೊಂಡು ಹೈಕೋರ್ಟಲ್ಲಿ ಕೇಸನ್ನು ಫೈಲ್ ಮಾಡಿದ್ದಾರೆ, ಅದನ್ನ ಗಮನಿಸಿ ಈಗೇನು ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ?
ನಾವು ಅದಕ್ಕೆ ಕಂಟ್ರೋಲ್ ಮಾಡ್ತೇವೆ ನೋಡಪ್ಪ. ಹೈಕೋರ್ಟಲ್ಲೂ ಸಮ್ ಟೈಮ್ ಸಮ್ ಸ್ಮಾಲ್
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ನೀವು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ದೀವಿ ಅಷ್ಟೇ. ಈ ಬಿಲ್ಲನ್ನು ಯಾತಕ್ಕೋಸ್ಕರ ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀ ಕಾರಣದಲ್ಲಿ ಹೈಕೋರ್ಟನ್ನಲ್ಲಿ ಕೇಸನ್ನು ಹಾಕಿದರೆ ಅವರ ಆಕ್ಷೇಪಗಳೇನು, ಆಕ್ಷೇಪಗಳನ್ನು ಗಮನಿಸಿ ನೀವೇನು ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀತಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಹಸ್ತಕ್ಷೇಪ ಯಾವ ಒಂದು ನಗರಸಭೆಗಳ ಮೇಲೆ ಹಸ್ತಕ್ಷೇಪವಿಲ್ಲದೆ ಕಾರ್ಯವನ್ನು ಮಾಡಬೇಕು ಅಂತ ನೀವೇನು ನಿಶ್ಚಯ ಮಾಡಿದ್ದೀರಾ, ಈಗೇನು ತಿದ್ದುಪಡಿ ತಂದಿದ್ದೀರಾ? ಮೇಲ್ನೋಟದಲ್ಲಿ ಹಂಗಂದ್ರೆ ಅರ್ಥ ಆಗಲ್ಲ, ನಮಗೆ ಡೀಟೇಲ್ ಆಗಿ ಹೇಳಬೇಕು ಅಂತ ಎಕ್ಸ್ಪ್ಲನೇಷನ್ ಕೊಡಿ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀವಿ.
ಇಷ್ಟೇ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. I am removing including with respect to the city corporation ಅಂತ ಏನಿತ್ತು ಅದನ್ನ ನಿಮ್ಗೆ, ನಿಮ್ಮಂಥವ್ರಿಗೆ, ಯಾರಿಗೆ ಆಗಲಿ, ಸಿ ಇವನ್ ಇನ್ the ಕೋರ್ಟಲ್ಲಿ ಅಪ್ಹೆಲ್ಡ್ ಮಾಡಲಿಲ್ಲ, ಕೋರ್ಟಲ್ಲೂ ಅಪ್ಹೆಲ್ಡ್ ಮಾಡಲಿಲ್ಲ. ಬಟ್ ನಾವೇನೆ ಮುಂದೆ ಕನ್ಫ್ಯೂಷನ್ ಇರಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಕಾರ್ಪೊರೇಷನ್ಗೆ ಆಯ್ಕೆ ಮಾಡಿಕೊಂಡು ಯಾರು ಮೇಯರ್ ಇರ್ತಾರೆ ಅವ್ರಿಗೆ ಆ ಬಾಡಿಗೆ ನೀವು ಯಾರ್ಯಾರು ಸದಸ್ಯರಿದ್ದೀರಿ, ನಿಮಗೆ ಸಂಪೂರ್ಣವಾದಂಥ ಅಥಾರಿಟಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನಾನು ಇರ್ತೀನೋ ನಾ ಇರೋದಿಲ್ವೋ, ನೀವು ಇರ್ತೀರೋ ನೀವು ಇರೋದಿಲ್ವೋ, ಇದು ಕನ್ಫ್ಯೂಷನ್ ಬೇಡ ಅಂತೇಳಿ ಅದನ್ನ ತೆಗೆದು ಬಿಸಾಕ್ತೆ.
ಅಧ್ಯಕ್ಷರೇ, ಹಿಂದೆ ಇದ್ದಿದ್ದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವು ಪ್ರಾಧಿಕಾರವು ಸರ್ಕಾರವು ನಿರ್ಧರಿಸಿದಂತೆ ಈ ಮುಂದಿನವುಗಳನ್ನು ಒಳಗೊಂಡಂತೆ ನಗರ ಪಾಲಿಕೆಗಳ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು ಮತ್ತು ಅಧಿಕಾರಗಳನ್ನು ಚಲಾಯಿಸತಕ್ಕದ್ದು ಅಂತ ಹಾಕಿ, that is section fourteen one. ಅದರಲ್ಲಿ ಎ ಇರೋದು ನಗರ ಪಾಲಿಕೆಗಳ ಆಯುಕ್ತರೊಂದಿಗೆ ಸಮಾಲೋಚನೆ ನಡೆಸಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ನಗರ ಪಾಲಿಕೆಗಳಿಗಾಗಿ ಸಾಮಾನ್ಯ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಅಂತಿಮಗೊಳಿಸುವುದು ಸರ್ಕಾರದ ಮುಂದೆ ಚ- ಸಲ್ಲಿಸುವುದು ಅಂತ ಇತ್ತು. ಇನ್ಮೇಲೆ G B A will not interfere in this. ಅದು it will be purely left to the respective corporations.
ಪ್ರತಿಪಕ್ಷ ನಾಯಕ
ಸಭಾ ಮಾತಾಡಿ ಮಾತಾಡಿ. ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಸಂವಿಧಾನದ ಆಶಯ ಪ್ರಕಾರವಾಗಿ ಈ ಮುಂಚೆ ಸ್ಥಳೀಯ ಸಂಸ್ಥೆಗಳು ಯಾವುದೇ ಒಂದು ಕಾನೂನುಗಳನ್ನು ನಿರ್ಣಯ ಮಾಡುವಂಥದ್ದು ಹೆಚ್ಚಿನ ರೀತಿ ಮೂವತ್ತು ವರ್ಷದ ಹಿಂದೆ ರಾಜ್ಯ ಸರ್ಕಾರಗಳೇ ಮಾಡ್ತಿದ್ದು.
ಯಶ್ಪಾಲ್. ಶರಣ್, ಕೂತ್ಕೊಂಡು ನೀರು ಕುಡಿಬಹುದು.
ತದನಂತರ ಏನು ಒಂದು ತ್ರೀ ಟೈರ್ ಸಿಸ್ಟಮ್, ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸಂಸ್ಥೆಗಳ ಸಬಲೀಕರಣ ಮತ್ತು ಅವಕ್ಕೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಪ್ಪತ್ತ್ಮೂರು ಸಂವಿಧಾನದಲ್ಲಿ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕರ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ. ವಿಶೇಷವಾಗಿ ಎಪ್ಪತ್ನಾಲ್ಕರ ವಿಚಾರ ನಾನು ಈಗ ಮಾತಾಡಬೇಕು ಅಂದರೆ ತಿದ್ದುಪಡಿ ಇನ್ನೂರ ನಲವತ್ತ್ಮೂರರಲ್ಲಿ ಬಹಳ ಸ್ಪಷ್ಟವಾಗಿದೆ. ಸೆಕ್ಷನ್ ಇನ್ನೂರ ನಲವತ್ತ ಮೂರರಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದೆ, ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಆಗಬಾರ್ದು, ಪೂರ್ತಿ ಹಸ್ತಕ್ಷೇಪನೇ ಅಲ್ಲ ಅಲ್ಲ ಈ ಬಿಲ್ಲು ಕೇವಲ ಒಂದು ಭಾಗವಾಗಿ ಒಟ್ಟಾರೆ ಈ ಬಿಲ್ಲಲ್ಲಿ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕಾರಗಳನ್ನ ರಾಜ್ಯ ಸರ್ಕಾರನೇ ತಗೊಂಡಿದೆ.
ಆಯ್ತು, ಈ ಬಿಲ್ ಸರಿ ಉಂಟಾ ಇಲ್ವಾ?
ರಾಜ್ಯ ಸರ್ಕಾರ ಕಾರ್ಪೊರೇಟರ್ದನ್ನು ತಗೊಳ್ಳುವಂಥ ಪರಿಸ್ಥಿತಿಗೆ ಹೋದರೆ ರಾಜ್ಯ ಸರ್ಕಾರದಲ್ಲೇ ಮಾಡುವಂಥ ಕೆಲಸಗಳಿಗೆ ಇವರಿಗೆ ಸಮಯ ಇಲ್ಲ. ಅವರು ಮಾಡಬೇಕಾದಂಥ ಕೆಲಸಗಳಿಗೇನೆ ಏನೊಂದು ಗಮನ ಕೊಡಲಿಕ್ಕೆ ಅವರಿಗೆ ಸಾಧ್ಯವಾಗೋಲ್ಲ. ಒಂದು ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲೂ ಹಸ್ತಕ್ಷೇಪ, ಪೂರ್ಣ ಸ್ವರಾಜ್ಯ ಕೊಡಬೇಕು ಅನ್ನುವಂಥ ಬಹಳ ಸ್ಪಷ್ಟ ಉದ್ದೇಶದಲ್ಲಿ ಏನೊಂದು ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ. ಇವತ್ತು ನೀವು ಎಲ್ಲ ವಿಚಾರದಲ್ಲೂ, ಇವತ್ತು ಅಭಿವೃದ್ಧಿ ವಿಚಾರದಲ್ಲಾಗಲಿ ಅಭಿವೃದ್ಧಿ ವಿಚಾರದಲ್ಲಾಗಲಿ ಅಥವಾ ಅದರ ನಿರ್ವಹಣೆ ವಿಚಾರದಲ್ಲಾಗಲಿ, ಪ್ಲಾನಿಂಗ್ ಆಗಲಿ, ಏನೊಂದು ಎಂ ಪಿ ಸಿ, ಈ ಒಂದು ಎಂ ಪಿ ಸಿ ಅಂತ ಏನು ಕ್ರಿಯೇಟ್ ಆಗಿದೆ, ಎಂ ಪಿ ಸಿಗೆ ಪ್ಯಾರಲಲ್ ಆಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿನೂ ನಿರ್ಮಾಣ ಮಾಡ್ಕೊಂಡಿರುವಂಥದ್ದಿದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂಥದ್ದೇ ಸಂವಿಧಾನದಲ್ಲಿ ಅವಕಾಶ ಇಲ್ಲ.
ಜಿ ಬಿ ಎ ರಚನೆಯನ್ನು ಮಾಡಲಿಕ್ಕೆ ಯಾವುದೇ ನೋಡಿ, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿನೂ ಅವರೇ, ಈ ಕಾರ್ಪೊರೇಷನ್ಗೂ ಮುಖ್ಯಸ್ಥರು ಮುಖ್ಯಮಂತ್ರಿನೇ.
ಈಗ ಬಿಲ್ ಬಗ್ಗೆ ಹೇಳಿ ಏನ್ ಮಾಡ್ಬೇಕೀಗ?
ಅಲ್ಲ, ಬಿಲ್ ಬಗ್ಗೆನೇ ಹೇಳ್ತಿರೋದು.
ಏನ್ ಮಾಡಿ ಸರಿ ಉಂಟಾ ಇಲ್ಲ?
ಬಿಲ್ ಬಗ್ಗೆ, ಬಿಲ್ಲಲ್ಲಿ ಅಲ್ಲಲ್ಲ, ಇದು ಈಗ ಅವರು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಯಾರ್ಯಾರು ಇರ್ತಾರೋ ಬಿಡ್ತಾರೋ, ಇವತ್ತು ಅವ್ರು ಇರ್ತಾರೋ ನಾವಿರ್ತೀವೋ ಇನ್ನೊಬ್ರು ಇರ್ತಾರೋ ಅದು ಒಪ್ಕೊಳ್ಳೋಂಥ ಮಾತು.
ಇದು ಏನ್ ತಿದ್ದುಪಡಿ ಮಾಡ್ಬೇಕು ಹೇಳಿ. ಆಯ್ತು,
ಆದರೆ ನಾವು ಮಾಡೋವಂಥ ಕೆಲಸಗಳು ಸ್ಥಳೀಯ ಸಂಸ್ಥೆಗಳು ಕೊಡಬೇಕಾಗಿರುವಂಥ ಸ್ವಾಯತ್ತತೆ, ಸ್ವಾತಂತ್ರ್ಯ, ಸಬಲೀಕರಣ ಇವೆಲ್ಲವನ್ನು ಕಿತ್ಕೊಳ್ತಾ ಇದ್ದಾರೆ.
ಈಗ ಈ ಬಿಲ್ಲಲ್ಲಿ
ಎಸ್, ಈ ಬಿಲ್ಲಲ್ಲಿ ತಂದಿರೋದು ಒಂದು ಸಣ್ಣ ಭಾಗದ ತಿದ್ದುಪಡಿ, ಒಂದು ಸಣ್ಣ ಭಾಗದ ಒಂದು ತಿದ್ದುಪಡಿ. Over all Greater Bengaluru Governance Act ಏನು ತಂದಿದ್ದಾರೆ ಅದು ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡುವಂಥದ್ದು, ಸ್ಥಳೀಯ ಸಂಸ್ಥೆಗಳ ಹಸ್ತಕ್ಷೇಪ ಆಗ್ತಿರುವಂಥದ್ದು ಬಹಳ ಸ್ಪಷ್ಟವಾಗಿ ಇರುವಂಥದ್ದಿದೆ.
ನಿಮ್ಮ ಸಲಹೆ ಏನು?
ಹಾಗಾಗಿ ಇವತ್ತು Suggestion ಏನು, ಸ್ಥಳೀಯ ಸಂಸ್ಥೆಗಳು ಎಪ್ಪತ್ನಾಲ್ಕರ ಏನು ತಿದ್ದುಪಡಿ ಇದೆ, ಅಮೆಂಡ್ಮೆಂಟ್ ಇದೆ, ಆ ಪ್ರಕಾರದಲ್ಲಿ ಅಧಿಕಾರವನ್ನು ಸಂಪೂರ್ಣವಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಕೊಡಿ.
What is suggestion? ಓಕೆ
ಆ ಸ್ಥಳೀಯ ಸಂಸ್ಥೆಗಳು ಕೊಟ್ಟು ಉದ್ದೇಶ ಏನಿದೆ, ಎಲ್ಲ ಕಡೆನೂ ಟೈರ್ ತ್ರೀ ಟೈರ್ ತ್ರೀಯ ಏನೊಂದು ಅದರ ಅಧಿಕಾರವನ್ನ ಹಸ್ತಕ್ಷೇಪ ಮಾಡೋವಂಥದ್ದನ್ನ ಕೈ ಬಿಟ್ಟು ಇವರು ಬೇರೆ ಬೇರೆ ಏನು ಕೆಲಸಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ ಮಾಡಲಿ, ಇವ್ರಿಗೇನಿದಿಲ್ಲ.
okay ಆಯ್ತು
ಹಾಗಾಗಿ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್ಕಾರಕ್ಕೆ, ದಯವಿಟ್ಟು ನೀವು ಒಂದು ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು, ಆ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಸ್ಥಳೀಯ ಸಂಸ್ಥೆಗಳಿಗೆ ಇನ್ನೂ ಹೆಚ್ಚಿನ ಅಧಿ ಅಧಿಕಾರ ವಿಕೇಂದ್ರೀಕರಣ ಟ್ಯಾಕ್ಸೇಷನಲ್ಲಿ, ಟ್ಯಾಕ್ಸಲ್ಲೂ ಅಷ್ಟೇ, ಇವತ್ತು ಟ್ಯಾಕ್ಸಲ್ಲಿ ಇವತ್ತು ಸರ್ಕಾರದಲ್ಲಿ ಟ್ಯಾಕ್ಸಲ್ಲೂ ಇವತ್ತು ಅವರಿಗೆ ಏನು ಅವ್ರಿಗೆ ಭಾಗ ಸಿಗಬೇಕಾಗಿದೆಯೋ, ಅವ್ರಿಗೆ ಹೆಚ್ಚಿನ ರೀತಿ ಆದಾಯ ಪಡಿಬೇಕಾಗಿದೆಯೋ, ಆದಾಯವನ್ನು ಬರೀ ಕೇವಲ ಪ್ರಾಪರ್ಟಿ ಟ್ಯಾಕ್ಸ್, ಅಡ್ವರ್ಟೈಸ್ಮೆಂಟ್ ಈ ರೀತಿ ಸೀಮಿತ ಮಾಡಿ ಅವರಿಂದ ಟೋಲ್ ಚಾರ್ಜಸ್ ಈ ರೀತಿ ಹಣವನ್ನು ಕ್ರೋಢೀಕರಿಸೋದಕ್ಕೆ ಬರೀ ಸ್ಥಳೀಯ ಸಂಸ್ಥೆಗಳಿಗೆ ನಿಜಕ್ಕೂ ಸರ್ಕಾರದಿಂದ ಏನು ಟ್ಯಾಕ್ಸ್ ಅಥವಾ ಪ್ರಾಪರ್ಟಿ ಟ್ಯಾಕ್ಸ್, ರೋಡ್ ಟ್ಯಾಕ್ಸ್ ಇನ್ನೊಂದು ಎಲ್ಲ ಇದರಲ್ಲೂ ಅವರಿಗೆ ಸಲ್ಲಬೇಕಾಗಿರುವಂಥ ಹಣನೂ ಸಲ್ಲುತ್ತಿಲ್ಲ, ಅಧಿಕಾರನೂ ಸಲ್ಲಲ್ಲ. ಅಲ್ಲೂ ರಾಜ್ಯ ಸರ್ಕಾರದಿಂದ ರಾಜ್ಯದ ಪ್ರಮುಖ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ ಅಲ್ಲಿ ಹಸ್ತಕ್ಷೇಪ ಮಾಡೋದಾದರೆ ಯಾವ ರೀತಿ ನಾವು ಪ್ರಜಾಪ್ರಭುತ್ವವನ್ನು ಉಳಿಸುವಂಥದ್ದಾಗುತ್ತೆ.
ಆಯ್ತು, ಸಲಹೆ ಕೊಟ್ಟಿದ್ದಾರೆ, ಸಿ ಏನು ಹೇಳ್ತಾರೆ.
ಹಾಗಾಗಿ ಒತ್ತಾಯವನ್ನು ಮಾಡ್ತೀನಿ, ನೀವೆಲ್ಲ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಅವರ ಹಿತವನ್ನು ಕಾಪಾಡಲಿಕ್ಕೆ ಸರ್ಕಾರದ ಅಧಿಕಾರ ಇವತ್ತು ಮೆಜಾರಿಟಿ ಇದೆ ಅನ್ನೋ ಕಾರಣದಲ್ಲಿ ಬಿಲ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಆಯ್ತು, ಈಗ ಹೇಳಿ ಸಲಹೆ ಹೇಳಿದ್ದೀರಿ. ಓಕೆ, ಇಲ್ಲ
ಇವಾಗ ಪ್ರಶ್ನೆ ಆಗುವಂಥದ್ದಾಗುತ್ತೆ, ಹೈಕೋರ್ಟ್ನಲ್ಲಿ ಪ್ರಶ್ನೆ ಆಗುವಂಥದ್ದಾಗುತ್ತೆ.
ಈಗ ಅದಕ್ಕೆ ಚರ್ಚೆ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದೇನೆ.
ಇವತ್ತು ಎಲ್ಲಿ ಇಲ್ಲಿ ಈ ಸದನದಲ್ಲಿ ಯಾಕೆ ಸಭಾಧ್ಯಕ್ಷರೇ, ಈ ಸದನದಲ್ಲಿ ನಾವು ಸಂವಿಧಾನ ವಿರುದ್ಧವಾಗಿ ಕೆಲಸ ಮಾಡೋದಾದರೆ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋದಾದರೆ ಇವತ್ತು ನ್ಯಾಯಾಲಯ ಹಸ್ತಕ್ಷೇಪ ಮಾಡೋಂಥದ್ದು ಅವರು ನಮ್ಮ ರೋಲ್ನ ಟೇಕ್ ಓವರ್ ಮಾಡೋವಂಥದ್ದಾಗುತ್ತೆ. ಹಾಗಾಗಿ ಇಂಥ ಪರಿಸ್ಥಿತಿಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ ಅಂತ ನಾನು ನಿಮಗೆ ಒತ್ತಾಯವನ್ನು ಮಾಡ್ತೀನಿ.
ಓಕೆ, ಸತ್ ಸ- ರವಿ ಸುಬ್ರಹ್ಮಣ್ಯಂ ನೆಕ್ಸ್ಟ್ ನಿಮ್ಮ.
ಸ್ಪಿರಿಟ್ ಇಲ್ಲ.
ಈಗ ಆ ಪಾಯಿಂಟ್ ಬಿಟ್ಟು ಬೇರೆ ಏನಿದ್ರೆ ನೋಡಿ.
ಆ ಪಾಯಿಂಟ್ ಬಿಟ್ಟೆ ಮಾತಾಡ್ತೀನಿ.
ಓಕೆ.
ಇವತ್ತಿಗಾಗಲೇ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚಿನ ಒಂದು ಸ್ವಾಯತ್ತತೆಯನ್ನು ಕೊಡಬೇಕು, ಅವರ ಆಡಳಿತದಲ್ಲಿ ಸರ್ಕಾರದ ಇಂಟರ್ಫಿಯರೆನ್ಸ್ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದಿಷ್ಟು ಮಾಡಿಫಿಕೇಶನ್ನ ತರ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದರೊಳಗಡೆ ಹಿಂದೆ ಹೇಳಿದರು, ಯಾವುದಾದ್ರೂ ಪಾಲಿಕೆಯಲ್ಲಿ ಅವರಿಗೆ ಸಂಪನ್ಮೂಲ ಕ್ರೋಢೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತೊಂದರೆಗಳಾದರೆ ಸರ್ಕಾರ ನಾವು ಅದಕ್ಕೆ ಸಹಕಾರವನ್ನು ಕೊಡ್ತೀವಿ. ಒಂದು ಪಾಲಿಕೆಯಲ್ಲಿ ಹೆಚ್ಚಿನ ಆದಾಯ ಇರ್ಬೋದು, ಮತ್ತೊಂದು ಪಾಲಿಕೆಯಲ್ಲಿ ಕಡಿಮೆ ಆದಾಯ ಇದ್ದಂಥ ಸಂದರ್ಭದಲ್ಲಿ ಕಡಿಮೆ ಆದಾಯ ಇರ್ತಕ್ಕಂಥ ಪಾಲಿಕೆಗೆ ನಾವು ಸರ್ಕಾರದ ವತಿಯಿಂದ ಸಹಕಾರವನ್ನು ಕೊಡ್ತೀವಿ, ಅದಕ್ಕೆ ಏನು ಕೊರತೆ ಇದನ್ನು ತುಂಬಿಕೊಡ್ತೀವಿ ಅಂತ. ಈ ಬಿಲ್ನಿಂದ ಅದಕ್ಕೇನಾದರೂ ತೊಂದರೆ ಆಗತ್ತಾ ಅನ್ನೋದು ಒಂದು. ಎರಡನೇದು, ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಶಾಸಕರು ಜಿ ಬಿ ಎಗೆ ಸದಸ್ಯರಾಗಿರ್ತಾರೆ. ಈ ಹಣವನ್ನು ಬಳಕೆ ಮಾಡುವಂಥ ಸಂದರ್ಭದಲ್ಲಿ ಅವರ ಸಲಹೆಯನ್ನು ಕೂಡ ತಗೊಳ್ತೀವಿ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಈ ಒಂದು ಪ್ರಸ್ತಾವನೆಯಲ್ಲಿ ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತಾ ಅನ್ನೋದನ್ನು ಕ್ಲಾರಿಫೈ ಮಾಡೋದು.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಮೂಲಕ ಉಪಮುಖ್ಯಮಂತ್ರಿಗಳಿಗೆ ನಮಗೊಂದಷ್ಟು ಕ್ಲಾರಿಟಿ ಆಗ್ತಾ ಇಲ್ಲ. ಇನ್ನೂ ಇದು ಗ್ರೇಟರ್ ಬೆಂಗಳೂರಾ ಅಥವಾ ಇನ್ನು ಬಿ ಬಿ ಎಂ ಪಿನ, ಎರಡು ಮಿಕ್ಸ್ ಇದೆ ಅಧ್ಯಕ್ಷರೇ. ಯಾಕೆ ಅಂತ ಹೇಳಿದ್ರೆ ಅನೇಕ ವಿಷಯಗಳು ಮೊನ್ನೆ ಹೈಕೋರ್ಟಲ್ಲೂ ಕೂಡ ಒಬ್ಬ ಎ ಡಬಲ್ ಹೋಗಿ ಪ್ರಶ್ನೆ ಮಾಡಿದ, ಅಲ್ಲಿ ಇನ್ನೂ ಗ್ರೇಟರ್ ಬೆಂಗಳೂರು ಆಗಿದೆಯಾ ಅಥವಾ ಇನ್ನೂ ಹಳೆ ನಗರ ಪಾಲಿಕೆನೇ ಇದೆಯಾ ಅನ್ನೋದು ಕ್ವಶನ್ ಕೂಡ ರೈಸ್ ಆಗಿದೆ. ಬೆಂಗಳೂರು ಜನನೂ ಅಷ್ಟೇ, ಈಗ ತಾವು ಯಾವ ರೀತಿ ಮಾಡಿದ್ದೀರಾ ಅಧ್ಯಕ್ಷರೇ, ಅಲ್ಲಿ ಒಬ್ಬರು ಅಧಿಕಾರಿನ ಹಾಕಿದ್ದೀರಾ, ಅವರು ಏನೇನು ಬೇಕೋ ಎಲ್ಲ ಟ್ಯಾಕ್ಸ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಸ್ಟೇರ್ ಕೇಸಿಂದ ಹಿಡಿದು ಲಿಫ್ಟ್ಗಳಿಂದ ಹಿಡಿದು ಎಲ್ಲದಕ್ಕೂ ಮೂವತ್ತು ಸಾವಿರ ಮನೆಗಳಿಗೆ ಈಗಾಗಲೇ ಹೊಸದಾಗಿ ನೋಟಿಸ್ ಕೊಟ್ಟಿದ್ದಾರೆ ಸರ್. ಒಂದ್ಸಲ ಎಲ್ಲ ಆಗೋದ್ಮೇಲೆ, ಅಂದರೆ ಟ್ಯಾಕ್ಸ್ ಎಲ್ಲ ಕಟ್ಸ್ಕೊಂಡ್ಮೇಲೆ ಮತ್ತೆ ಒಂದು ಮೂವತ್ತು ಸಾವಿರ ಮನೆಗಳಿಗೆ ಈಗಾಗಲೇ ಮತ್ತೆ ನೋಟಿಸ್ ಕೊಡ್ತಾ ಇದ್ದಾರೆ. ಅಂದರೆ ಈ ಬಫರ್ ಏರಿಯಾ ಇರುವಂಥದ್ದು ಅದಕ್ಕೂ ಟ್ಯಾಕ್ಸ್ ಕಟ್ಟಬೇಕು ಅಂತ ಕೊಡ್ತಾ ಇದ್ದಾರೆ. ದಿನಕ್ಕೆ ಒಂದೊಂದು ರೂಲು. ಈ ಗ್ರೇಟರ್ ಬೆಂಗಳೂರು ರೂಲಾ ಇದು ಅಥವಾ ಹಳೆ ಮಹಾನಗರ ಪಾಲಿಕೆ ರೂಲಾ, ನಿಜವಾಗ್ಲೂ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಏನಾದರೂ ಒಂದು ಕ್ಲಿಯರ್ ಮಾಡಿ. ಆಮೇಲೆ ನೀವು ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾ ಇದ್ದೀರಾ, ಅದಕ್ಕೆ ನಾವೆಲ್ಲರೂ ಕೂಡ ಹಿಂದೆ ಸ್ವಾಗತ ಹೇಳಿದ್ವಿ. ನೀವೇನು ಹೇಳಿದ್ರಿ, ಬೇರೆ ಬೇರೆ ಬೆಂಗಳೂರಿಗೆ ಸಂಬಂಧಪಟ್ಟಂಥ ಹೊಸ ಏರಿಯಾಗಳನ್ನೆಲ್ಲ ನಾವು ಸೇರಿಸ್ಕೋತೀವಿ, ಮತ್ತು ಹೆಚ್ಚು ಆದಾಯ ಬರುವಂಥ ಏರಿಯಾಗಳನ್ನ ನಾವು ಸೇರಿಸ್ಕೋತೀವಿ ಅಂತ ಹೇಳಿದ್ರಿ. ಈಗ ಅದೇನು ಕಾಣಿಸ್ತಾ ಇಲ್ಲ, ಯಾವುದು ಒಂದು ಹಳ್ಳಿನೂ ಸೇರಿಸಲ್ಲ, ಯಾವ ಏರಿಯಾನೂ ಸೇರಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನಾವು ದಿನಕ್ಕೊಂದು ಬಿಲ್ ತಂದು ಗ್ರೇಟರ್ ಬೆಂಗಳೂರು ಬಗ್ಗೆ ಈ ರೀತಿ ಚರ್ಚೆ ಆದರೆ ಸರಿ ಆಗಲ್ಲ. ಮತ್ತು ಅಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಿಲ್ಲ, ಈಗ ಬಿ ಬಿ ಎಂ ಪಿಲಿ ನಾಲ್ಕೈದು ವರ್ಷದಿಂದ ಇಲ್ಲ sir. At least M L ಎಗಳ ಜೊತೆ ಆದರೂ ಕಮಿಷನರ್ದು ಸಭೆ ಆಗಬೇಕು, ನಮ್ಮ ಮಿನಿಸ್ಟರ್ ಜೊತೆ ಸಭೆ ಆಗಬೇಕಾಗಿತ್ತು. ಒಂದು ಸಭೆನೂ ಆಗಲ್ಲ ಸರ್. ಪಾಪ ಅವರು VidhanaSoudha ದಲ್ಲಿ ಕರೆದಿದ್ರು, ಬೆಂಗಳೂರು ಇಡೀ ಬೆಂಗಳೂರು ವಿಷಯ ಮಾತಾಡಿದ್ವಿ, ಹೋದ್ವಿ. ಇವತ್ತವರೆಗೂ ಕೆಲವೆಲ್ಲ ಇಂಪ್ಲಿಮೆಂಟೇ ಆಗಿಲ್ಲ. ಅದರಿಂದ ಎವ್ರಿ ಮಂತು ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಕಾಯ್ದೆ ತರಬೇಕಂದ್ರೆ ಅಥವಾ ಇನ್ನೇನಾದರೂ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಮಹಾನಗರ ಪಾಲಿಕೆ ಸದಸ್ಯರು ಇದ್ರು ಆಗ. ಈಗ ಇಲ್ಲ. ಬೆಂಗಳೂರು ಎಮ್ ಎಲ್ ಎಗಳನ್ನಾದ್ರೂ ಜೊತೆ ಇಟ್ಕೊಂಡು ಒಂದು ಸಭೆ ಆಗಿದೆಯಾ ಕಮಿಷನರ್ ಜೊತೆ? ಅದೂ ಇಲ್ಲ ಸರ್. ಏನೂ ಕ್ಲಾರಿಟಿ ಇಲ್ಲ ಸರ್. ಈ ಖಾತಾ ಅಂತ ಮಾಡಿದ್ದಾರೆ, ಅದು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಅವ್ರಿಗೂ ಸೇರಿ ಈ ಖಾತಾ ವಿಷಯ. ಮತ್ತೆ ಕರೆಂಟ್ ಬೇರೆ ಕೊಡ್ತಾ ಇಲ್ಲ ಎಲ್ಲೂ. ಈ ಮೂವತ್ತು ನಲವತ್ತು ನಲವತ್ತು ಅರವತ್ತು ರಿಲ್ಯಾಕ್ಸ್ ಮಾಡಲಿಲ್ಲ ಅಂದರೆ ಸರ್ ನಿಜವಾಗ್ಲೂ ನಿಮ್ಮ ಸರ್ಕಾರಕ್ಕೆ ಜನ ಚೀಮಾರಿ ಆಗ್ತಾರೆ ಸರ್. ದಯವಿಟ್ಟು ಇದನ್ನು ನೀವು ಬೇಕಂದ್ರೆ ಸರ್ವೆ ಮಾಡಿಸಿ. ನಮ್ಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಆರ್ಡ್ರು ಎಲ್ಲ ಗೊತ್ತಿದೆ. ಏನಾದರೂ ಒಂದು ರಿಲ್ಯಾಕ್ಸೇಷನ್ ತನ್ನಿ ಸರ್. ನಿಜವಾಗ್ಲೂ ಇಲ್ಲಾಂದ್ರೆ ನಿಮಗೆ ಅವರು, ನೀವು ಬೇಕಂದ್ರೆ ನಿಮ್ಮ ಕಾರ್ಯಕರ್ತರ ಕೈಯಲ್ಲಿ ಒಂದು ಸರ್ವೆ ಮಾಡಿಸಿ ಸರ್. ಶಾಪ ಆಗ್ತಾ ಇದ್ದಾರೆ ಸರ್ ಎಲ್ಲರೂ. ಮೂವತ್ತು ನಲವತ್ತು ಬಿಲ್ಡಿಂಗು ಕೂಡ ನೀವು ಕರೆಂಟ್ ಕೊಡಲಿಲ್ಲ ಅಂದರೆ ಹೇಗಾಗ್ಬೋದು ಸರ್? ಆಮೇಲೆ ಆ ಓ ಸಿ ವಿಷಯ ಸರ್, ಆ ಓ ಸಿದು ಏನಾದರೂ ಒಂದು ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿಗಾದರೂ ಒಂದು ರಿಲ್ಯಾಕ್ಸೇಷನ್ ಕೊಡಿ ಸರ್. ತುಂಬ ಜನ ಬಡವರಿದ್ದಾರೆ. ಅಲ್ಲ, ಈ ಬಿಲ್ಲದು ಅಷ್ಟೇ ಸರ್, ಗ್ರೇಟರ್ ಬೆಂಗಳೂರು ದಿನ ಒಂದೊಂದು ತಂದರೆ ಜನಕ್ಕೆ ಅರ್ಥ ಆಗೋದು ಹೇಗೆ? ಈ ಬಿಲ್ಲಲ್ಲೂ ಕೂಡ ನಮಗೆ ರಿಯಲ್ ಆಗಿ ಕ್ಲಾರಿಟಿ ಇಲ್ಲ ಸರ್. ನೀವು ಏನೋ ಕೇಳ್ಕೊತಾ ಇದ್ರಿ ಅಧಿಕಾರಿಗಳನ್ನ, ನಮ್ಗೆ ಏನು ಅಷ್ಟೊಂದು ನಮಗೂ ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ಯಾರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಕೋತೀರಾ ಏನು ಅಂತ ನಾ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಸವಿರವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಹೇಳಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಗ್ರೇಟರ್ ಬೆಂಗಳೂರಿನ ತಿದ್ದುಪಡಿ ವಿಧೇಯಕನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ. ನಾವು ಗ್ರೇಟರ್ ಬೆಂಗಳೂರೇ ಬೇಡ ಅಂತ ವಾದ ಮಾಡಿದ್ವಿ, ಅದಾಗಲಿಲ್ಲ. ಅಂತಿಮವಾಗಿ ಅವ್ರಿಗೇನೋ ಆಸೆ ಇತ್ತು, ಉಪಮುಖ್ಯಮಂತ್ರಿಗಳು ತೀರಿಸ್ಕೊಂಡಿದ್ದಾರೆ. ಸಮಸ್ಯೆ ನಾವು ಬೆಂಗಳೂರಿನ ಐದು ಭಾಗ ಮಾಡಿದ್ದಲ್ಲ ಅಧ್ಯಕ್ಷ.